ಇನ್ನು ಬೆಂಗಳೂರು ಗ್ರಾಮಾಂತರದಿಂದ ಡಾಕ್ಟರ್ ಮಂಜುನಾಥ್ ಸ್ಪರ್ಧೆ ಖಚಿತವಾಗ್ತಾ ಇದ್ದ ಹಾಗೆ ಇದಕ್ಕೆ ಕುಟುಂಬ ರಾಜಕಾರಣದ ಹಣೆ ಪಟ್ಟಿ ಹಚ್ಚೋಕೆ ಕಾಂಗ್ರೆಸ್ ಕೂಡ ಮುಂದಾಗ್ತಾ ಇದೆ. ಡಾಕ್ಟರ್ ವಿರುದ್ಧ ಕಾಂಗ್ರೆಸ್ ಕುಟುಂಬ ರಾಜಕಾರಣದ ಅಸ್ತ್ರ ಪ್ರಯೋಗಿಸ್ತಾ ಇದೆ. ತಂದೆ, ಮಗ, ಮೊಮ್ಮಗ, ಸೊಸೆ ಆಯಿತು, ಈಗ ಅಳಿಯನ ಪ್ರತಿಷ್ಠಾಪನೆ ಆಗಿದೆ. ರಾಮನಗರಕ್ಕೆ ಹಾಸನ ಜಿಲ್ಲೆಯವರ ಯಜಮಾನಿಕೆ ಯಾಕೆ? ಬಿಜೆಪಿ ಜೆಡಿಎಸ್ನಿಂದ ಸ್ಪರ್ಧಿಸಲು ಜಿಲ್ಲೆಯಲ್ಲಿ ಗಂಡಸರೇ ಇಲ್ವಾ? ಮಂಜುನಾಥ್ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಕಾಂಗ್ರೆಸ್ ಮಾಡ್ತಾ ಇರುವ ಕ್ಯಾಂಪೇನ್ ಇದು. ಕಾರ್ಯಕರ್ತರು ಗೌಡರ ಕುಟುಂಬಕ್ಕೆ ಗುಲಾಮರಾಗಿಯೇ ಇರಬೇಕಾ? ರಾಮನಗರ ಸ್ವಾಭಿಮಾನಿ ಜನರು ಈ ಬಗ್ಗೆ ಯೋಚಿಸಿ ಮತ ಹಾಕಿ ಅಂತ ಕಾಂಗ್ರೆಸ್ ಕರೆ ಕೊಡ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜಗದೀಶ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಜಗದೀಶ್, ಡಾಕ್ಟರ್ ಮಂಜುನಾಥ್ ಅವರು ಬೆಂಗಳೂರು ಗ್ರಾಮಾಂತರದಿಂದ ಸ್ಪರ್ಧೆ ಮಾಡೋದು ಖಚಿತ ಆಗ್ತಾ ಇದೆ, ಹಾಗೆ ಈಗ ಕಾಂಗ್ರೆಸ್ ಕೂಡ ಕ್ಯಾಂಪೇನ್ ಮಾಡೋದಕ್ಕೆ ಮುಂದಾಗ್ತಾ ಇದೆಯಾ? ಒಂದು ರೀತಿ ಕುಟುಂಬ ರಾಜಕಾರಣದ ಹಣೆಪಟ್ಟಿಯ ಮುಖಾಂತರ ಸೆಡ್ಡು ಹೊಡೆಯೋ ಪ್ರಯತ್ನನ?
ಆ ವೀಣಾ, ಏನಂತಂದ್ರೆ ಬೆಂಗಳೂರು ಗ್ರಾಮಾಂತರದ ಯಾರು ಅಭ್ಯರ್ಥಿ ಆಗ್ತಾರೆ, ಮೈತ್ರಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದು ಒಂದು ಕುತೂಹಲಕ್ಕೆ ಕಾರಣವಾಗಿತ್ತು. ಏನಂತಂದ್ರೆ ನಿನ್ನೆ ದಿನ ಏನು ಬಿಜೆಪಿಯಿಂದ ಪಟ್ಟಿ ಬಿಡುಗಡೆ ಆಗ್ತಿದಂಗೆ ಏನು ಮಂಜುನಾಥ್ ಅವರ ಹೆಸರು ಕೇಳಿ ಬರ್ತಿದ್ದಂಗೆ ಒಂದು ಕಾಂಗ್ರೆಸ್ನವರು ಒಂದು ಕ್ಯಾಂಪೇನ್ ಮಾಡಕ್ಕೆ ಶುರುವಾಗಿರುವಂತದ್ದು. ಏನಂತಂದ್ರೆ ರಾಮನಗರದ ಏನು ಬೆಂಗಳೂರು ಗ್ರಾಮಾಂತರ ಅಭ್ಯರ್ಥಿಯಾಗಿ ಮಂಜುನಾಥ್ ಏನು ಸ್ಪರ್ಧೆಗೆ ಇಳಿತಾ ಇರೋ ಬಿಜೆಪಿ ಏನು ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆಗೆ ಏನು ಪಾಲ್ಗೊಳ್ತಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಕಾಂಗ್ರೆಸ್ನ ಹಲವಾರು ಮುಖಂಡರುಗಳು ಮತ್ತೆ ಹಲವಾರು ಜನ ಫೇಸ್ಬುಕ್ ನಲ್ಲಿ ಒಂದು ವಾರನ ಶುರು ಮಾಡಿದ್ದಾರೆ. ಕುಟುಂಬ ಏನೋ ದೇವೇಗೌಡರು ಕುಟುಂಬ ರಾಜಕೀಯವನ್ನ ಮತ್ತೆ ಮರುಕಳಿಸಿರುವಂತದ್ದು. ಯಾಕೆ ಅಂತಂದ್ರೆ ಈಗ ಆಲ್ರೆಡಿ ಬೆಂಗಳೂರು ಏನು ರಾಮನಗರ ಜಿಲ್ಲೆ ಸೇರಿದಂತೆ ಬೆಂಗಳೂರು ಗ್ರಾಮಾಂತರದಿಂದ ಈಗ ಆಲ್ರೆಡಿ ದೇವೇಗೌಡರು ಸ್ಪರ್ಧೆ ಮಾಡಿದ್ದಾರೆ, ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ದಾರೆ, ಅನಿತಾ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ದಾರೆ, ಮತ್ತೆ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಈಗ ಅವರ ಹಳಿಯನ್ನು ಕೂಡ ಈಗ ಸ್ಪರ್ಧೆಗೆ ಇಳಿಸ್ತಾರಂತದ್ದು. ಒಟ್ಟಾರೆಯಾಗಿ ಏನಂತಂದ್ರೆ ಅವರ ಕುಟುಂಬದವರೇ ಇಲ್ಲಿ ಸ್ಪರ್ಧೆ ಮಾಡ್ಬೇಕಾ, ಅದ್ ಬಿಟ್ರೆ ಇಲ್ಲಿ ಯಾರು ಜೆ ಡಿ ಎಸ್ ನಲ್ಲಾಗ್ಲಿ ಬಿಜೆಪಿಲಾಗ್ಲಿ ಬೇರೆ ಅಭ್ಯರ್ಥಿಗಳಿಲ್ವಾ ಅನ್ನೋ ಮಾತುಗಳು ಈಗ ಕೇಳಿ ಬರ್ತಾರಂತದ್ದು. ಆ ನಿಟ್ಟಿನಲ್ಲಿ ಈ ಒಂದು ಅಭಿಯಾನ ಶುರು ಮಾಡಿರುವಂತದ್ದು, ಫೇಸ್ಬುಕ್ ನಲ್ಲಿ ವಾರ್ನ ಕೂಡ ಶುರು ಮಾಡಿರುವಂತದ್ದು. ಏನಂತಂದ್ರೆ ಮಂಜುನಾಥ್ ಅವರು ಹೇಗೆ ಸ್ಪರ್ಧೆ ಮಾಡ್ತಾ ಇರುವಂತದ್ದು ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ನಲ್ಲಿ ಒಂದು ವಿಚಲಿತವಾಗಿರುವಂತದ್ದು ಕೂಡ ಕಂಡು ಬರ್ತಾ ಇರುವಂತದ್ದು. ಆ ನಿಟ್ಟಲ್ಲಿ ಈಗ ಏನಂತಂದ್ರೆ ಫೇಸ್ಬುಕ್ ನಲ್ಲಿ ಒಂದು ವಾರಗಳನ್ನ ಕೂಡ ಶುರು ಮಾಡಿರುವಂತದ್ದು. ಈ ರೀತಿ ಫೇಸ್ಬುಕ್ ನಲ್ಲಿ ಮತ್ತೆ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಈ ರೀತಿ ಒಂದು ಆ ಸ್ಟೇಟಸ್ ಗಳನ್ನ ಹಾಕಿ ಒಂದು ಆ ಹರಿಬಿಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಏನಂತಂದ್ರೆ ಆ ಬೆಂಗಳೂರು ಗ್ರಾಮಾಂತರದಿಂದ ಮಂಜುನಾಥ್ ಅವರ ಸ್ಪರ್ಧೆ ಎಲ್ಲೋ ಕಾಂಗ್ರೆಸ್ ನಲ್ಲಿ ಒಂದು ರೀತಿ ತಳಮಳವನ್ನ ಸೃಷ್ಟಿ ಮಾಡಿದೆ. ಆ ನಿಟ್ಟಿನಲ್ಲಿ ಈ ಒಂದು ಆ ಫೇಸ್ಬುಕ್ ನ ವಾರ ಶುರು ಆಗಿದೆ ಅನ್ನೋದು ಒಂದ್ ಕಡೆ ಕೇಳಿ ಬರ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಏನಂತಂದ್ರೆ ಮಂಜುನಾಥ್ ಅವರು ಅಭ್ಯರ್ಥಿ ಆಗಿರುವಂತದ್ದು ಈಗ ಖಚಿತ ಆಗಿರುವಂತದ್ರಲ್ಲಿ ಮುಂದಿನ ದಿನಗಳಲ್ಲಿ ಇದು ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ.
Yes, thank you thank you Jagadish ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.